ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಭಾಗ್ಯಗೆ ಸವಾಲ್ ಹಾಕಿ ಒಂದು ವಾರ ನಾನು ಮಿಡಲ್ ಕ್ಲಾಸ್ ಜೀವನ ನಡೆಸ್ತೇನೆ ಎಂದು ಹೇಳಿದ್ದಾನೆ. ಇದಕ್ಕೆ ಭಾಗ್ಯ ಕೂಡ ಒಪ್ಪಿದ್ದಾಳೆ. ಅದರಂತೆ ಆದಿ ಭಾಗ್ಯ ಮನೆಗೆ ಬಂದು 7 ದಿನಗಳ ಚಾಲೆಂಜ್ ಶುರು ಮಾಡಿದ್ದಾನೆ. ಇದಕ್ಕೆಲ್ಲ ಕಾರಣವಾಗಿದ್ದು ಆ 25 ಲಕ್ಷ ರೂಪಾಯಿ ಹಣ. ಆದಿಯ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಳ ಕೃಪೆಯಿಂದ ಪುನಃ ಸಿಕ್ಕಿದೆ. ಕಾರಣ ಆಕೆಗೆ 25 ಲಕ್ಷ ರೂಪಾಯಿ ಗಿಫ್ಟ್ ನೀಡಲು ಆದಿ ಮುಂದಾಗಿದ್ದ. ಅದರಂತೆ ಆದಿಯ ಹಣವನ್ನ ಭಾಗ್ಯಕ್ಕೆ ನೀಡಿದ್ದಾನೆ. ಆದರೆ ಸ್ವಾಭಿಮಾನಿ ಭಾಗ್ಯಗೆ ಈ ಹಣ ಭಾರವಾಗಿದೆ, ನನಗೆ ಬೇಡ ಎನ್ನುತ್ತಾಳೆ. ಹೀಗಾಗಿ ಅದನ್ನ ಕೊಡಲು ಆದಿ ಆಫೀಸ್ಗೆ ಬಂದಿದ್ದಾಳೆ. ಇಲ್ಲಿ ಇಬ್ಬರ ಮಧ್ಯೆ ಸಣ್ಣ ಜಗಳ ನಡೆದಿದ್ದು, ಆದೀಶ್ವರ್ ನಾನು ಒಂದು ವಾರ ನಿಮ್ಮಂತೆ ಮಿಡಲ್ ಕ್ಲಾಸ್ನಲ್ಲಿ ಜೀವನ ಮಾಡ್ತೇನೆ ಎಂದು ಚಾಲೆಂಜ್ ಹಾಕಿದ್ದಾನೆ. ಭಾಗ್ಯ ಮೊದಲಿಗೆ ಆ ಹಣವನ್ನ ತೆಗೆದುಕೊಂಡು ನೇರವಾಗಿ ಆದೀಶ್ವರ್ ಮನೆಗೆ ತೆರಳಿದ್ದಾಳೆ. ನೀವಿದ್ದನ್ನ ನನಗೆ ಕೊಟ್ಟಾಗಿನಿಂದ ಇದು ಉಡುಗೊರೆ ಅನ್ನಿಸ್ತಾ ಇಲ್ಲ, ಹೊರೆ ಅನ್ನಿಸ್ತಿದೆ ಎಂದು ಭಾಗ್ಯ ಹೇಳಿದ್ದಾಳೆ. ಆಗ ಭಾಗ್ಯಗೆ ಆದಿ ಒಂದು ಕಂಡೀಷನ್ ಹಾಕ್ತಾನೆ. ನೀವು ನಮ್ಮ ಕಂಪನಿಯ ಬಿಸ್ನೆಸ್ ಪಾರ್ಟ್ನರ್, ಒಂದು ದುಡ್ಡು ಇಟ್ಕೊಳ್ಳಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಆಗಿ ಎರಡೇ ಆಯ್ಕೆ ಇರೋದು ಎಂದು ಹೇಳಿದ್ದಾನೆ. ಇದು ಭಾಗ್ಯಳನ್ನ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕುವಂತೆ ಮಾಡಿದೆ. ಬಳಿಕ ನೇರವಾಗಿ ಆದೀಶ್ವರ್ ಆಫೀಸ್ಗೆ ತೆರಳಿದ ಭಾಗ್ಯ, ಈ ದುಡ್ಡು ಎಷ್ಟು ಭಾರ ಆಗ್ತಿದೆ ಗೊತ್ತಾ, ನಮ್ಮಂತ ಮಿಡಲ್ ಕ್ಲಾಸ್ ವ್ಯಕ್ತಿಗಳಿಗೆ ಇಷ್ಟೊಂದು ದುಡ್ಡು ಬಂದಾಗ ಅದು ಭಾರ ಅಂತಾನೆ ಅನಿಸುತ್ತೆ ಎಂದಿದ್ದಾಳೆ. ಭಾಗ್ಯ ಪದೇ ಪದೇ ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್ ಎಂಬ ವಿಚಾರ ತೆಗೆದಾಗ ಆದೇಶ್ವರ್ಗೂ ಇದು ಕೋಪ ತರಿಸಿದೆ. ಹೀಗಾಗಿ ಆದಿ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾನೆ. ಒಂದು ವಾರ ನಾನು ನಿಮ್ಮ ತರ ಜೀವನ ಮಾಡ್ತೀನಿ, ಅದೇನೋ ಕಷ್ಟ ಅದು ಇದು ಅಂತ ಹೇಳ್ತಿದ್ದೀರಿ ಅಲ್ವಾ, ಅದೇನು ಅಂತ ನಾನು ನೋಡ್ತೀನಿ. ಮಿಡಲ್ ಕ್ಲಾಸ್ ಜನರಿಗೆ ಇಷ್ಟೊಂದು ದುಡ್ಡು ತೆಗೊಂಡ್ರೆ ಕಷ್ಟ ಅಂತೀರಿ ಅಲ್ವಾ, ಅದೇನು ಕಷ್ಟ ಅಂತ ನಾನು ನೋಡ್ತೀನಿ. ಈ ಚಾಲೆಂಜ್ನಲ್ಲಿ ನಾನು ವಿನ್ ಆದ್ರೆ ಏನು ಪ್ರಶ್ನೆ ಮಾಡದೆ ಈ ದುಡ್ಡನ್ನ ನೀವು ತೆಗೋಬೇಕು, ಅಕಸ್ಮಾತ್ ನೀವು ಗೆದ್ರೆ ಹಣವನ್ನ ನಾನು ತೆಗೆದುಕೊಳ್ತೇನೆ ಎಂದು ಹೇಳಿದ್ದಾರೆ. ಇದಕ್ಕೆ ಮೊದಲು ಭಾಗ್ಯ ಒಪ್ಪುವುದಿಲ್ಲ. ನೀವು ಈಗ ಜೀವಿಸ್ತಾ ಇರುವ ಜೀವನಕ್ಕೂ ನಮ್ಮ ಜೀವನಕ್ಕೂ ತುಂಬಾ ಬದಲಾವಣೆ ಇದೆ ಎನ್ನುತ್ತಾಳೆ. ಬಳಿಕ ಏನೇ ಆದ್ರೂ ನನ್ನಿಂದ ಇವರು ದುಡ್ಡು ತೆಗೆದುಕೊಳ್ಳುವುದು ತುಂಬಾ ಮುಖ್ಯ, ಹೇಗಿದ್ರೂ ಇವರು ಈ ಚಾಲೆಂಜ್ನಲ್ಲಿ ಗೆಲ್ಲಲ್ಲ, ಆಗ ದುಡ್ಡು ವಾಪಸ್ ತೆಗೆದುಕೊಳ್ತಾರೆ ಎಂದು ಅಂದುಕೊಂಡು ಭಾಗ್ಯ ಇದಕ್ಕೆ ಒಪ್ತಾಳೆ. ಭಾಗ್ಯ ಕೂಡ ಈ ಚಾಲೆಂಜ್ ಅನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದು, ನಿಮ್ಮ ದಿನಚರಿ ಜಾಗ ಎಲ್ಲ ಬದಲಾಗಬೇಕು, ಅರಮನೆಯಂತಹ ಮನೆಯನ್ನ ಬಿಟ್ಟು ಬದುಕಬೇಕು ಎಂದು ಹೇಳಿದ್ದಾಳೆ. ಭಾಗ್ಯಳ ಎಲ್ಲ ಮಾತಿಗೆ ಒಪ್ಪಿ ಮರುದಿನ ಆದೀಶ್ವರ್ ನೇರವಾಗಿ ಭಾಗ್ಯ ಮನೆಗೆ ಬಂದಿದ್ದಾನೆ. ಇಲ್ಲೂ ಕೂಡ ಭಾಗ್ಯ ಖಡಕ್ ಆಗಿ ಮಾತನಾಡಿದ್ದಾಳೆ. ಮನೆಯ ಕೆಲಸ ಎಲ್ಲ ನೀವೇ ಮಾಡ್ಕೋಬೇಕು, ಒಂದು ವಾರಕ್ಕೆ 3 ಶರ್ಟ್ 2 ಪ್ಯಾಂಟ್ ಅಷ್ಟೇ ಉಪಯೋಗಿಸಬೇಕು, ದಿನಕ್ಕೆ 150 ರೂಪಾಯಿ ಅಷ್ಟೇ ಖರ್ಚು ಮಾಡಬೇಕು, ನೀವು ಕಾಮತ್ ಫ್ಯಾಮಿಲಿ ಅವರು ಅಂತ ಎಲ್ಲೂ ಪವರ್ ನ್ಯೂಸ್ ಮಾಡಬಾರದು. ಇದಕ್ಕೆಲ್ಲ ಒಪ್ಪಿಕೊಂಡ ಆದೀಶ್ವರ್ ಈ ಚಾಲೆಂಜ್ ಗೆಲ್ಲೋದು ನಾನೇ ಎಂದು ಮತ್ತೊಮ್ಮೆ ಉಚ್ಚರಿಸಿದ್ದಾನೆ. ಸದ್ಯ ಭಾಗ್ಯ ಆದಿ ನಡುವಣ ಚಾಲೆಂಜ್ ಜುಗಲ್ಬಂದಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಈ ಒಂದು ವಾರ ಪೂರ್ತಿ ಇವರಿಬ್ಬರ ನಡುವಣ ಚಾಲೆಂಜ್ ಎಪಿಸೋಡ್ ನಡೆಯುವ ಸಾಧ್ಯತೆ ಇದೆ. ಇದರಲ್ಲಿ ಯಾರು ಗೆಲ್ತಾರೆ ಎಂಬುದು ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.